ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಅಮ್ಮ ಕ್ರಿಯೇಷನ್ಸ್ ಕಡಲೆ ಬೀಜ ಉಂಡೆ ಫ್ರೆಂಡ್ಸ್ ಪೀನಟ್ಸ್ ಲಡ್ಡು ಅಂತಲೂ ಕರಿಬೋದು ತುಂಬಾ ಚೆನ್ನಾಗಿರುತ್ತೆ ಅದಕ್ಕೆ ಅದಕ್ಕೇನೇನು ಬೇಕು ಅಂದರೆ ಕಡಲೆ ಬೀಜ ಬೆಲ್ಲ ಅಷ್ಟೇ ಫ್ರೆಂಡ್ಸ್ ಅಷ್ಟೇ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸು ಈಗ ಒಂದು ಗ್ಲಾಸ್ ಕಡಲೆ ಬೀಜ ಇದ್ದೀನಿ ಬಾಣ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಡ್ರೈ ಫ್ರೈ ಫ್ರೆಂಡ್ಸ್ ಇದು ಎಣ್ಣೆ ಏನೂ ಹಾಕೋಬಾರ್ದು ಎಣ್ಣೆ ತುಪ್ಪ ಏನೂ ಹಾಕೋಬಾರ್ದು ಇದಕ್ಕೆ ಹಾಗೇ ಡ್ರೈ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳೋಣ ಸ್ಟಾರ್ಟಿಂಗ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಿ ಸ್ವಲ್ಪ ಇನ್ನೇನದು ಸೌಂಡ್ ಬರುತ್ತೆ ಚಟಪಟ ಅಂತ ಆವಾಗ ಫುಲ್ಲು ಲೋ ಫ್ಲೇಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ ಇಲ್ಲಾಂದರೆ ಒಳಗೆ ಬೆಂದಿರೋಲ್ಲ ಹಸಿ ಹಸಿಯಾಗಿರುತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕೆಂಪಗಾಗುತ್ತೆ ಫ್ರೆಂಡ್ಸ್ ನಿಧಾನ ಪೇಷನ್ಸ್ ಇರಬೇಕು ಪೇಶನ್ಸ್ ಇಲ್ಲದಿದ್ರೆ ಯಾವುದೇ ಸ್ವೀಟ್ ಆಗಲಿ ಮಾಡೋಕ್ಕಾಗಲ್ಲ ಪೇಶನ್ಸಿಂದ ಮಾಡಿದ್ರೆ ಯಾವುದೇ ಆಗಲಿ ಚೆನ್ನಾಗಿ ಬರುತ್ತೆ ನಿಧಾನಕ್ಕೆ ಹುರ್ಕೊಳ್ಳೋಣ ಕೈ ಬಿಡಬೇಡಿ ಅದು ಸೀದೋಗಿಬಿಡುತ್ತೆ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳೋಣ ಮಾಡ್ಕೊಳ್ತಾ ಬರೋಣ ಸೀದೋದ್ರೆ ಚೆನ್ನಾಗಿರಲ್ಲ ಅದಕ್ಕೆ ಫ್ರೈ ಮಾಡ್ಕೊಳ್ತಾನೇ ಇರಬೇಕು ಡ್ರೈ ಫ್ರೈ ಮಾಡ್ಕೊಳ್ಳೋಣ ತುಪ್ಪ ಎಣ್ಣೆ ಏನು ಬಳಸಲ್ಲ ಇಲ್ಲಿ ಒಂಚೂರು ಕಲರ್ ಚೇಂಜ್ ಆಗಿದೆ ನೋಡಿ ಈಗ ಇವಾಗ ಫುಲ್ಲು ಲೋ ಫ್ಲೇಮ್ ಮಾಡ್ಕೊಳ್ಳೋಣ ಒಳಗೆ ನಿಧಾನಕ್ಕೆ ಬೇಯುತ್ತದು ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್ ನೋಡಿ ಈ ಕಲರ್ ಆಗಿದೆಯಲ್ವಾ ಇದು ಆಗಿದೆ ಅಂತ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ನಾನು ಕಲರು ಚೆನ್ನಾಗಿ ಬರುತ್ತೆ ಜಾಸ್ತಿ ಸೀದೋಗಂಗು ಮಾಡ್ಕೊಂಬಿಡಿ ಚೆನ್ನಾಗಿರಲ್ಲ ಸೀದ್ ವಾಸನೆ ಬಂದ್ಬಿಡುತ್ತೆ ಬರೀ ಎರಡೇ ಇಂಗ್ರೀಡಿಯೆಂಟ್ಸು ಬೆಲ್ಲ ಕಡಲೆ ಬೀಜ ಇದ್ದರೆ ಸಾಕು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ ಫ್ರೆಂಡ್ಸ್ ತಿಂತಾ ಇದ್ದಾಗ ಚೆನ್ನಾಗಿರಲ್ಲ ನೋಡಿ ಈಗ ಆಗಿದೆ ಇದು ನೋಡಿ ಕಲರ್ಫುಲ್ ಚೇಂಜ್ ಆಗಿದೆ ನಿಮಗೆ ಗೊತ್ತಾಗುತ್ತೆ ಅದು ಹಂಗೆ ಹೊಟ್ಟೆ ಎಲ್ಲ ಬಿಟ್ಕೊಳ್ತಾ ಇರುತ್ತೆ ಕಂಪ್ಲೀಟಾಗಿ ಆಗಿದೆ ಅಂತ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈಗ ಒಂದು ಮರಕ್ಕೆ ಹಾಕೊಂಡಿದ್ದೀನಿ ನಾನು ಒಂದು ಕ ಬಿಸಿ ಇದ್ದಂಗೆ ಸಿಪ್ಪೆ ಬಿಡಿಸ್ಕೊಬೇಕು ಫ್ರೆಂಡ್ಸ್ ಹಿಂಗೆ ಬಿಡಿಸ್ಕೊಳೋದು ಅಂತಂದರೆ ಒಂದು ಕಲ್ಲು ಎತ್ಕೊಂಡು ಹಿಂಗೆ ಉಜ್ತಾ ಇದ್ರೆ ಅದರಷ್ಟೇ ಬಿಟ್ಕೊಳ್ಳುತ್ತೆ ಹೊಟ್ಟೆಲ್ಲ ಬಿಸಿ ಇದ್ದಾಗ ಇಲ್ಲಾಂದರೆ ಹೆಂಗೂ ಬಿಡಿಸ್ಕೊಳಕ್ಕಾಗಲ್ಲ ಕಲ್ಲಲ್ಲಿ ಈ ಥರ ಮ್ಯಾಶ್ ಥರ ಮಾಡ್ತಾ ಇದ್ರೆ ಹೊಟ್ಟೆಲ್ಲ ಸಪ್ರೇಟ್ ಆಗುತ್ತೆ ಕಡಲೆ ಬೀಜ ಸಪ್ರೇಟ್ ಆಗುತ್ತೆ ನೋಡಿ ಹೊಟ್ಟೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ ಈಗ ಹಿಂಗೆ ಜ ಮೇಲೆಗಡೆ ಎತ್ಕೊಂಡು ಅಲ್ಲಾಡಿಸ್ಕೊಂಡು ಆಡಿಸ್ಕೊಂಡು ಮೇಲೆಗಡೆ ಎಲ್ಲ ಒಟ್ಟು ಬರುತ್ತೆ ಅದೆಲ್ಲ ಉಫ್ ಉಫನ್ನ ಕಸ ಎಲ್ಲ ತೆಕ್ಕೊಳ್ಳೋಣ ಬೀಜ ಮಾತ್ರ ಸಾಕು ಹೊಟ್ಟೆ ಎಲ್ಲ ನಮಗೆ ಬೇಡ ಚೆನ್ನಾಗಿರಲ್ಲ ನೋಡಿ ಕೇರತ್ ಕೇರಿ ತೋರಿಸ್ತಾ ಇದ್ದೀನಿ ಹಿಂಗೆ ಕೇರ್ತಾಯಿದ್ರೆ ಮುಂದೆ ಎಲ್ಲ ಒಟ್ಟು ಬರುತ್ತೆ ಎಲ್ಲ ಕಡಲೆ ಬೀಜ ಹೋಗುತ್ತೆ ಒಟ್ಟೆಲ್ಲ ಎಲ್ಲ ಉಪ್ಕೊಂಡ್ಬಿಡೋಣ ಇನ್ನು ಸ್ವಲ್ಪ ಇದೆ ಅದನ್ನು ಸ್ವಲ್ಪ ನಾನು ಕೇರ್ಕೊಂಡ್ಬಿಡ್ತೀನಿ ಈಗ ಆ ಕಡಲೆ ಬೀಜಕ್ಕೇನೆ ಸ್ವಲ್ಪ ಒಂದು ಗ್ಲಾಸ್ ಕಡಲೆ ಬೀಜ ಇದ್ದರೆ ಒಂದು ಕಾಲು ಅಥವಾ ಅರ್ಧ ಬೆಲ್ಲ ಹಾಕೊಬೇಕು ಫ್ರೆಂಡ್ಸ್ ಈಗ ಕಡಲೆ ಬೀಜ ಮಾತ್ರ ಮಿಕ್ಸಿಗೆ ಇದ್ದೀನಿ ನಾನು ಅದು ಸ್ವಲ್ಪ ತರಿತರಿ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ತರಿತರಿಯಾಗಿ ನೋಡಿ ಈ ಥರ ತರಿ ತರಿ ಇದ್ದಾಗ ಅದಕ್ಕೇ ಬೆಲ್ಲ ಸೇರಿಸ್ಕೊಳ್ಳೋಣ ಸ್ವಲ್ಪ ನೋಡಿ ಬೆಲ್ಲ ಇದ್ದೀನಿ ಅದನ್ನು ಮಿಕ್ಸ್ ಮಿಕ್ಸಿ ಮಾಡ್ಕೊಳ್ಳೋಣ ನೋಡಿ ಈಗಾಗುತ್ತೆ ಇದು ಉಂಡೆ ರೀತಿ ಬರುತ್ತೆ ಇವಾಗ ಅಷ್ಟೂ ಮಿಕ್ಸಿ ಮಾಡಿ ಟೋಟ್ ಮಿಕ್ಸಿ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಬಿಸಿ ಇದ್ದಂಗೆ ಉಂಡೆ ಕಟ್ಕೊಬೇಕು ಫ್ರೆಂಡ್ಸ್ ಇಲ್ಲಾಂದರೆ ಮ ತಣ್ಣಗಾದಮೇಲೆ ಉಂಡೆ ಬರಲ್ಲ ತುಂಬಾ ಚೆನ್ನಾಗಿರುತ್ತೆ ಏಲಕ್ಕಿ ಪುಡಿ ಬೇಕಾದ್ರೆ ನೀವು ಹಾಕ್ಕೊಬೋದು ನಾನೇನು ಹಾಕ್ತಾಯಿಲ್ಲ ಇದಕ್ಕೆ ಹಾಕಷ್ಟೇನಿಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ನೋಡಿ ನಿಮ್ಗೆ ಯಾವ ಸೈಜ್ ಬೇಕೋ ಅಶ್ ಆ ಸೈಜ್ಗೆ ಉಂಡೆ ಕಟ್ಕೊಳ್ಳಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ತುಪ್ಪ ಎಣ್ಣೆ ಏನೂ ಇಲ್ಲ ಫ್ರೆಂಡ್ಸ್ ಕಳೆ ಬೀಜದಲ್ಲೇ ಎಣ್ಣೆ ಅಂಶ ಬಿಟ್ಕೊಳ್ಳುತ್ತೆ ಅದೇನೇ ಬೆಲ್ಲ ಜೊತೆಗೆ ಸೇರಿದ್ರೆ ಅದು ಉಂಡೆ ಬರುತ್ತೆ ಇನ್ನೂ ಯಾರನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬ ಬಾಯ್ ಥ್ಯಾಂಕ್ ಯು ಫಾರ್ ವಾಚಿಂಗ್